ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗೆ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಮೊಟ್ಟೆ ಮತ್ತು ಬ್ರೆಡ್ ಯೂಸ್ ಮಾಡಿ ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮೊಟ್ಟೆ ಸ್ಲೈಸು, ಮೈದಾ, ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಬ್ರೆಡ್ಡು ಕ್ರಾಮ್ಸು ಮತ್ತು ನಾನು ಮೊಟ್ಟೆನ ಬೇಯಿಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪಲ್ಯಕ್ಕೆ ಈರುಳ್ಳಿ ಸ್ಲೈಸಿಯಾಗಿ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಹೂವು, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೊಟೊ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಚ ಖಾರದ ಪುಡಿ, ಧನಿಯಾ ಪೌಡರು, ಚಿಕನ್ ಮಸಾಲ ಮತ್ತು ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ. ಇವಾಗ ಮೊದಲಿಗೆ ನಾವು ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ ಹಾಕೋತಾ ಇದ್ದೀನಿ. ಮತ್ತು ಸಣ್ಣಕ್ಕೆ ಫುಲ್ಲು ಸಣ್ಣ ಕಟ್ ಮಾಡಿರಬೇಕು ಹಸಿರು ಮೆಣಸಿನ್ಕಾಯಿ. ಅಂದರೆ ಬಾಯಿಗೆ ದಪ್ಪ ಸಿಕ್ಕಿದ್ರೆ ಖಾರ ಅನಿಸುತ್ತಲ್ವ, ಅದಕ್ಕೋಸ್ಕರ ಸಣ್ಣ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದನ್ನು ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಇವಾಗ ಸ್ವಲ್ಪ ಫ್ರೈ ಆದ ತಕ್ಷಣ ನಾವು ಇದಕ್ಕೆ ಟೊಮೊಟೊನ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ಫ್ರೈ ಆಗೋಕ್ಕಿಂತ ಮುಂಚೆನೇ ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಟೇಬಲ್ ಸ್ಪೂನು ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಆವಾಗ ಬೇಗ ಫ್ರೈ ಆಗುತ್ತೆ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಟೊಮೊಟೊ ಸ್ವಲ್ಪ ಫ್ರೈ ಆದ ತಕ್ಷಣವೇ ನಾವು ಕ್ಯಾಪ್ಸಿಕಮ್ ಕಟ್ ಮಾಡಿದ್ವಲ್ಲ, ಅಂದರೆ ಬೇಗನೆ ಆಗುತ್ತೆ ಸ್ನ್ಯಾಕ್ಸು. ಮತ್ತು ಈರುಳ್ಳಿ ಹೂವು ರಿಂಕಲ್ಸ್ ಇತ್ತಲ್ಲ ಆ ಥರದ್ದು ಹಾಕಿದ್ದೀನಿ. ಅಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೋಬೋದು. ಮತ್ತು ನಾನು ಏನೇನು ಮಸಾಲೆಗಳು ತೊಗೊಂಡಿದ್ನಲ್ಲ ಅದನ್ನೆಲ್ಲ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಇವಾಗಲೇ ನೀರು ಹಾಕೋಬಾರ್ದು, ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ಳೋಣ. ಯಾಕೆಂದರೆ ನಾವು ಈರುಳ್ಳಿ ಮತ್ತು ಟೊಮೊಟೊ ಫ್ರೈಗೆ ಹಾಕಿದ್ವಲ್ವ, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಕರೆಕ್ಟಾಗಿ ಆಗಬೇಕಲ್ವ, ಹಾಗಾಗಿ ಇವಾಗ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೋಬೇಕಾಗುತ್ತೆ. ಏಕೆಂದರೆ ನಾವು ಕ್ಯಾಪ್ಸಿಕಮ್ ಹಾಕಿದ್ದೀವಲ್ಲ, ಫುಲ್ಲು ಅದು ಬೆಂದಿಲ್ಲ, ಅಂದರೆ ಸುಮ್ಮನೆ ಸ್ವಲ್ಪ ಕ್ರಂಚಿಯಾಗೇ ಬರಬೇಕದು. ಅದಕ್ಕೋಸ್ಕರ ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಅದು ಸ್ವಲ್ಪ ತುಂಬಾ ಕಮ್ಮಿ ಆಯಿತು. ಅಂದರೆ ತೀರಾ ನೀರು ಹಾಕ್ಕೊಂಡು ಗೊಜ್ಜು ಥರ ಮಾಡ್ಕೋಬಾರ್ದು, ಒಂದು ಮೀಡಿಯಮ್ಮಲ್ಲಿ ಮಾಡ್ಕೋಬೇಕು ನೋಡಿ. ಈ ಹದದಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಫ್ರೈ ಆಗಿದೆಯಲ್ಲ, ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ.
ಅಂದರೆ ತುಂಬ ಈಸಿಯಾಗಿ ಮಕ್ಕಳಿಗೆ ಮೊಟ್ಟೆ ಇಲ್ಲ ಅಂದ್ರೂ ಬ್ರೆಡ್ ಇದರಲ್ಲೇ ಚೀಸ್ ಇದ್ದರೆ ಈ ರೀತಿ ಮಾಡಿಕೊಡ್ಬೋದು. ಇವಾಗ ಇದು ಪಲ್ಯ ರೆಡಿ ಆಯಿತು. ಇವಾಗ ನಾನು ಎರಡು ಮೊಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ವಲ್ಪ ಇದಕ್ಕೆ ಹಾಲು ಹಾಕ್ಕೊಳ್ಳೋಣ. ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಂದು ಕಡೆ ಸೈಡ್ ಎತ್ತಿಟ್ಕೊಳ್ಳೋಣ. ಮತ್ತು ಇವಾಗ ಕಾರ್ನ್ಫ್ಲೋರು ಮತ್ತು ಮೈದಾ ಮೈದಾ ಬಂದು ಒಂದು ನೋಡಿ ಒಂದು ಟೇಬಲ್ ಸ್ಪೂನ್ ಆದರೆ ಸಾಕು. ಅಂದರೆ ನಿಮಗಿದು ಆಪ್ಷನಲ್ಲು, ಬೇಕು ಅಂದರೆ ಮಾಡ್ಕೋಬೋದು, ಇಲ್ಲಾಂದರೆ ಡೈರೆಕ್ಟ್ ಮೊಟ್ಟೆ ಇದರಲ್ಲೇ ಮಾಡ್ಕೋಬೋದು. ನಾನು ಕಾರ್ನ್ಫ್ಲೋರ್ ಸ್ವಲ್ಪ ಇತ್ತು ಅಂತ ಒಂದು ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ನಾವು ಮೈದಾ ಹಾಕಿದ್ರೆ ಸ್ವಲ್ಪ ಮೆತ್ತಗೆ ಬಂದ್ಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ನೋಡಿ ನಾನು ಮೊಟ್ಟೆ ಬೇಯಿಸಿರೋದು ಕಟ್ ಮಾಡಿರೋದು, ಮತ್ತು ಬ್ರೆಡ್ ಕ್ರಮ್ಸು, ಮತ್ತು ಮೊಟ್ಟೆ ಸ್ಮ್ಯಾ ಸ್ಮ್ಯಾಶ್ ಮಾಡಿರೋದು, ಮತ್ತು ಪಲ್ಯ, ಮತ್ತು ಕಾರ್ನ್ಫ್ಲೋರು ಮೈದಾನ ಕಲಸಿಟ್ಕೊಂಡಿರೋದು. ಇವಾಗ ಒಂದು ಪ್ಲೇಟಲ್ಲಿ ನಾನು ನೀರು ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ನಾನು ಬ್ರೆಡ್ಡನ್ನ ಅದ್ದುತ್ತಾ ಇದ್ದೀನಿ ನೋಡಿ. ಅದ್ದುಬಿಟ್ಟು ಚೆನ್ನಾಗಿ ಹಿಂಡಬೇಕು. ಅಂದರೆ ನಿಮಗೆ ತುಂಬಾ ಸ್ಮೂತ್ ಆಗುತ್ತೆ ಅಂದಾಗ ಎಡ್ಜ್ ಮಾತ್ರ ಸ್ವಲ್ಪ ರಫ್ ಇರುತ್ತೆ ಬ್ರೆಡ್ಡು, ಆವಾಗ ಮಾತ್ರ ನೀವು ಅದನ್ನು ಮಾತ್ರ ನೆನೆಸ್ಕೊಂಡು ಸೆಂಟ್ರಲ್ಲಿ ಈ ರೀತಿ ಪಲ್ಯನ ಹಾಕ್ಕೋಬೇಕಾಗುತ್ತೆ. ಪಲ್ಯನ ಹಾಕ್ಕೊಂಡು ಸ್ವಲ್ಪ ಅಂದರೆ ಅದು ಮೊಟ್ಟೆ ನಾವು ಇಡ್ತೀವಲ್ವ ಅಲ್ಲಿ ಅಷ್ಟಕ್ಕೆ ಮಾತ್ರ ಹಾಕ್ಕೋಬೇಕಾಗುತ್ತೆ. ಅಂದರೆ ಇದು ದುಮ್ ತುಂಬ ದಪ್ಪನೇ ಸ್ನ್ಯಾಕ್ಸ್ ಆಗುತ್ತೆ. ನೀವು ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು ಅಂದರೆ ಒಂದೇ ಸ್ಲೈಸ್ ಬ್ರೆಡ್ಡಲ್ಲಿ ನೀವು ಫೋಲ್ಡಿಂಗ್ ಮಾಡ್ಕೋಬೋದು. ನಾನಿವಾಗ ಮೊಟ್ಟೆನ ಅದರಲ್ಲಿ ಇಟ್ಬಿಟ್ಟು ಒಂದು ಕಡೆ ಸೈಡ್ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಪೀಸು ಬ್ರೆಡ್ಡನ್ನ ತಗೊಂಡು ನೆನೆಸಿ ಈ ಥರ ಪ್ರೆಸ್ ಮಾಡಿ ನೀರನ್ನೆಲ್ಲ ತೆಗಿತಾ ಇದ್ದೀನಿ ನೋಡಿ. ಇವಾಗ ನಾನು ಮುಂಚೆ ಮಾಡಿಟ್ಟಿದ್ದನ್ನು ಇಟ್ಕೊಂಡು ಅದ್ರ ಮೇಲ್ಗಡೆ ಈ ರೀತಿ ಮತ್ತೆ ಇನ್ನೊಂದು ಬ್ರೆಡ್ಡನ್ನ ನೆನೆಸಿರೋದನ್ನ ಈ ರೀತಿ ಹಾಕ್ಬಿಟ್ಟು ಸ್ವಲ್ಪ ಲ ಎಡ್ಜೆಲ್ಲ ಪ್ರೆಸ್ಸಿಂಗ್ ಮಾಡ್ಕೋಬೇಕು. ಅಂದರೆ ಇದು ತುಂಬಾ ದೊಪ್ಪ ದಪ್ಪದಾಗ್ಬಿಡುತ್ತಲ್ವ, ನಿಮಗೆ ಹಂಗೆ ಬೇಡ ಅಂದರೆ ಒಂದೇ ಸ್ಲೈಸಲ್ಲಿ ನೀವು ಮಾಡ್ಕೋಬೋದು. ಅದು ತುಂಬಾ ಚೆನ್ನಾಗಿರುತ್ತೆ, ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ದಪ್ಪ ಆದರೆ ನಿಮಗೆ ಮಾಡೋಕ್ಕೆ ಕಷ್ಟ ಅಂತ ಅನಿಸಿದ್ರೆ ಈ ರೀತಿ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಸ್ವಲ್ಪ ಉಂಡೆ ಥರ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕ್ವಯರ್ ಟೈಪೇ ಮಾಡ್ಕೋಬೋದು. ನಾನು ಇದೊಂದನ್ನು ನೋಡೋಣ ಅಂತ ಹೇಳಿ ರೌಂಡಿಗೆ ಮಾಡಿದೆ, ಅದಷ್ಟು ಫಿನಿಶಿಂಗಿಗೆ ಬರಲ್ಲ. ನೀವು ಸ್ಕ್ವಯರ್ ಟೈಪು ಲಾಸ್ಟ್ ಎಡ್ಜ್ ಮಾತ್ರ ಸ್ವಲ್ಪ ಪ್ರೆಸ್ ಮಾಡಿ ಇದ್ಬಿಟ್ರೆ ಬ್ರೆಡ್ ಸ್ಲೈಸ್ ಹೆಂಗಿರುತ್ತೋ ಹಾಗೇ ಬರುತ್ತೆ. ಇವಾಗ ನೋಡಿ ಆ ಥರ ಪ್ರೆಸ್ ಮಾಡಿ ನೀಟಾಗಿ ಉಂಡೆ ಆದಮೇಲೆ ನಾನು ಮೊಟ್ಟೆ ಸ್ಮ್ಯಾಶ್ ಮಾಡಿದ್ನಲ್ಲ ಅದರಲ್ಲಿ ಅದ್ದಿದ್ದೀನಿ. ಇವಾಗ ಅದರಲ್ಲಿ ಅದ್ದಾದಮೇಲೆ ಮತ್ತೆ ನಾನು ಕಾರ್ನ್ಫ್ಲೋರ್ ಕಲಸಿದ್ನಲ್ಲ ಅದರಲ್ಲಿ ಅದ್ದುತ್ತಾ ಇದ್ದೀನಿ. ಅಂದರೆ ಅದು ಬಿಚ್ಕೊಳುತ್ತೆ ಅನ್ನೋ ಕಾರಣಕ್ಕೆ ನಾನು ಅದರಲ್ಲಿ ಅದ್ದುತ್ತಾ ಇದ್ದೀನಿ. ನೀವು ಬೇಕು ಅಂದರೆ ಆಪ್ಷನಲ್ಲಿ ಅದರಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ಮೊಟ್ಟೆ ಮತ್ತು ಬ್ರೆಡ್ ಕ್ರಮ್ಸ್ ಡೈರೆಕ್ಟು ನೀವು ಹಾಕೋಬೋದು, ಆವಾಗ್ಲೂ ಓಕೆ ಆಗುತ್ತೆ. ಇವಾಗ ನೋಡಿ ಬ್ರೆಡ್ ಕ್ರಮ್ಸಲ್ಲಿ ಚೆನ್ನಾಗಿ ಅದ್ದಬೇಕು, ಏಕೆಂದರೆ ಅದು ಬ್ರೆಡ್ ಸ್ಲೈಸು ನೆಂದಿರುತ್ತಲ್ವ, ತುಂಬಾ ಮೆತ್ತಗಿರುತ್ತೆ. ನೀವು ನೋಡ್ಕೊಂಡು ಮಾಡಬೇಕು. ಅಂದರೆ ಹೊಡೆದೋಗೋ ಚಾನ್ಸಸ್ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಕ್ಲೀನಾಗಿ ಬೈಂಡಿಂಗ್ ಮಾಡ್ತಾಯಿದ್ದೀನಿ. ಇವಾಗ ಇದು ರೆಡಿ ಆಯಿತು ನೋಡಿ. ಈಗ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ಹೀಗೇ ನಾನು ಎಲ್ಲದನ್ನು ಮಾಡ್ಕೋತೀನಿ ನೋಡಿ. ಈ ರೀತಿ ನೀಟಾಗಿ ಬರುತ್ತೆ, ಅಂದರೆ ಸ್ವಲ್ಪ ಪೇಷನ್ಸಿಂದ ಮಾಡಬೇಕಾಗುತ್ತೆ ನೋಡಿ. ನಾನು ಎಲ್ಲವನ್ನೂ ಇದೇ ಇದೇ ರೀತಿ ಮಾಡಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ನೀಟಾಗಿ ಬ್ರೆಡ್ ಕ್ರಮ್ಸ್ ಹಾಕಬೇಕು, ಖಾಲಿ ಖಾಲಿ ಬಿಡಬಾರ್ದು ನೋಡಿ. ಇವಾಗ ರೆಡಿಯಾಗಿದೆ ನೋಡಿ. ಸ್ಕ್ವೇರ್ ಟೈಪ್ ಒಂದೆರಡು ಮಾಡಿದೆ, ರೌಂಡಿಗೆ ಮಾಡೋಕ್ಕೋದೆ ಅದಷ್ಟು ಫಿನಿಶಿಂಗ್ ಬರಲಿಲ್ಲ. ಸ್ಕ್ವೇರ್ ಟೈಪ್ ಕರೆಕ್ಟಾಗಿ ಫಿನಿಶಿಂಗ್ ಬಂತು. ಅದನ್ನು ನಾನು ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ ಸ್ವಲ್ಪ ಹೊತ್ತು. ಇವಾಗ ಅದು ಫ್ರಿಡ್ಜಲ್ಲಿ ಸ್ವಲ್ಪ ಡ್ರೈ ಆಗೋ ಅಷ್ಟೊತ್ತಿಗೆ ನಾನು ಗ್ಯಾಸ್ ಹಚ್ಬಿಟ್ಟು ಒಂದು ಬಾಣಲಿ ಇಟ್ಟು ಎಣ್ಣೆ ಕಾಯಕ್ಕೆ ಇಟ್ಕೋತಾ ಇದ್ದೀನಿ. ಇವಾಗ ಎಣ್ಣೆ ಕಾಯ್ದಿದೆ ನೋಡಿ. ಫ್ರಿಡ್ಜಲ್ಲಿ ಇಟ್ಟಿದ್ನಲ್ಲ, ಕ್ಲೀನಾಗಿ ಅದು ಬೈಂಡಿಂಗ್ ಆಗಿದೆ. ಇವಾಗ ಅದನ್ನು ಎಣ್ಣೆಲಿ ಹಾಕ್ಕೋತಾ ಇದ್ದೀನಿ. ಅಂದರೆ ಜಾಸ್ತಿ ಉರಿ ಮಾಡಿಬಿಟ್ಟು ಹಾಕ್ಕೋಬಾರ್ದು, ಒಂದು ಕಡಿಮೆ ಉರಿ ಇಟ್ಕೊಂಡು ನಾವು ಬೇಯಿಸಬೇಕು. ಏಕೆಂದರೆ ಬ್ರೆಡ್ ಕ್ರಮ್ಸ್ ಅಲ್ವಾ, ಬೇಗನೆ ಇದಾಗ್ಬಿಡುತ್ತೆ ಮತ್ತು ಒಳಗಡೆ ಫುಲ್ಲು ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಒಂದು ಮೀಡಿಯಮ್ ಉರಿಲಿ ಕ್ಲೀನಾಗಿ ಮಗ್ಚಾಕಿ ಬೇಯಿಸಬೇಕು. ಆವಾಗ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಂದು ಸೈಡು ಬೇಯ್ದ ತಕ್ಷಣ ನಾನು ಇನ್ನೊಂದು ಸೈಡು ಮಗ್ಚಾಕ್ತಾಯಿದ್ದೀನಿ. ಅಂದರೆ ದಪ್ಪ ಇರೋದ್ರಿಂದ ನಾನು ಎರಡು ಮಾತ್ರ ಹಾಕಿ ಬೇಯಿಸ್ತಾ ಇದ್ದೀನಿ. ಹಾಗೆಯೇ ನೀವು ಚಿಕ್ಕದಾಗಿ ಬೇಕಾದರೂ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೇಳ್ತಾರಲ್ವ, ಏನಾದರೂ ಮಾಡಿಕೊಡು, ಮೊಟ್ಟೆ ಮೊಟ್ಟೆ ಪಪ್ಸ್ ಅಂತ ನಾವು ಹೊರಗಡೆ ಎಲ್ಲ ತಿಂತೀವಲ್ವ, ಅಂದರೆ ಬ್ರೆಡ್ಡಲ್ಲೇ ಮೊಟ್ಟೆ ಪಪ್ಸ್ ಥರ ನಾವು ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಬೆಂದಿದೆ, ಎತ್ತಿಟ್ಕೊಳ್ಳೋಣ. ಅಂದರೆ ಎಡ್ಜ್ ಕರೆಕ್ಟಾಗಿ ಫಿನಿಶಿಂಗ್ ಬರಬೇಕು ನೋಡಿ. ಇದು ಉಂಡೆ ಥರ ಈ ರೀತಿ ಬರುತ್ತೆ. ಬಟ್ ತುಂಬಾ ಸ್ವಲ್ಪ ಸೈಡ್ ಸೈಡೆಲ್ಲ ಮೆತ್ತ ಮೆತ್ತಗಾಗೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಥರ ಸ್ಕ್ವೇರ್ ಟೈಪಲ್ಲೂ ಮಾಡಿದೆ ನೋಡಿ. ಬ್ರೆಡ್ ಎಗ್ ಪಪ್ಸು ರೆಡಿ ಆಯಿತು. ಹೀಗೆ ಮಕ್ಕಳಿಗೆಲ್ಲ ಖುಷಿಪಟ್ಟು ತಿಂತಾರೆ. ನೀವು ಮಾ ನೀವು ಮಾಡ್ಕೊಂಡು ತಿನ್ನಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.